ನೋಡಪ್ಪ, ನಿನ್ನ ಒಂದು ಕ್ಷೇತ್ರಕ್ಕೆ ಶನಿಮಹಾತ್ಮನ ದೇವಸ್ಥಾನಕ್ಕೆ ನಿನ್ನ ಬಸವಣ್ಣನಾಗಿ ಪಡಿಬೇಕಂತೇಳಿ ಆ ಗ್ರಾಮದವರು ಬಂದು ಸಂತೋಷ್ ಅವರಿಂದ ದಾನವಾಗಿ ತಗೊಳ್ತಾ ಇದ್ದಾರೆ. ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನ ಮೆರಿಲೆಂದು
ಈ ಕರು ಇನ್ನು ಮುಂದೆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನಾಗಿ ಮೆರಿಲೆಂದು
ಯೋಗೇಶ್ರವರಿಗೆ ದಾರಿ ಎರೆದು ಕೊಡ್ತಾ ಇದ್ದೀನಿ.
janasnehi yogesh ರವರಿಗೆ ಧಾರೆ ಎರೆದು.
ದಾರಿ ಎರೆದು ಕೊಡ್ತಾ ಇದ್ದೀನಿ. ಇಟ್ಕೊಳ್ಳಿ ಹಾಗೆ.
ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡ್ಲಿಕ್ಕೆ, ಅವ್ರನ್ನ ಆಶೀರ್ವಾದ ಮಾಡ್ಲಿಕ್ಕೆ ಹಾಗೂ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಮ್ಗೆ ಯಾರೆಲ್ಲ ಸಹಾಯ ಮಾಡ್ತಿದ್ದಾರೆ ಅವರೆಲ್ಲರನ್ನೂ ಕಾಪಾಡೋದಕ್ಕೋಸ್ಕರ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಜನಸ್ನೇಹಿ ಬಸವ ಅವರು ಬಂದಿದ್ದಾರೆ. ತುಂಬಾ ಖುಷಿ ಆಗತ್ತೆ. ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಹೆಸರಲ್ಲಿ ವರ್ತೂರ್ ಸಂತೋಷ್ ಅಣ್ಣ ಅವರು ಇಲ್ಲಿಗೆ ಬಸವನನ್ನ ದಾನ ಮಾಡಿದ್ದಾರೆ. ಅವರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಇನ್ನು ಮುಂದಕ್ಕೆ ಕರ್ನಾಟಕದಲ್ಲಿ ಸಾಕಷ್ಟು ಜನ ಕಷ್ಟದಲ್ಲಿರತಕ್ಕಂಥವ್ರು, ನೊಂದಿರುವಂತಕ್ಕಂಥವ್ರು, ಬಡವರು, ಅಸಹಾಯಕರ ಕೈ ಹಿಡಿದು ನಡೆಸುವಂತ ಶಕ್ತಿ ಆ ಬಸವನ್ಗೆ ಆ ಧರ್ಮಶನೇಶ್ವರ ಸ್ವಾಮಿಯವರು ಕರುಣಿಸ್ಲಿ. ಹಾಗೆ ಇಲ್ಲಿಗೆ 11 ರೂಪಾಯಿ ಅಲ್ಲಿ ಅಷ್ಟು ದೂರದಿಂದ ತಗೊಂಡು ಬಂದು ಕೊಟ್ಟಿದ್ದಾರೆ. ನಿಮಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you.